ತೆರ ಅಪ್ಪ ಅಯಿ ತೆರ ಮುತ್ತಿ ಅಭಿನಯ್ ಉದರ ನಮ್ಮ ಅವ್ವ ಒಬ್ಬ ಅವಿಂದ ತಯಾರಾಗಿದ್ದ ಮಗನ ನಮ್ಮಅನಿಂದ ನೀ ತಯಾರಾಗಿ ಅಂದ್ರೆ ನನಗ ನೀ ದೊಡ್ಡವಲ್ಲ ನನಗ ನೀ ಸಣ್ಣ ಅವನ ನನ ಮುಂದಿನ ಕೂಸ ನಾನ ನಮ್ಮ ಸರಿ ಜೋಡಿ ಕಲಾವಿದ್ರು ಏನು ಬರೋದವ್ರಿ ಮಾಡ್ತೇ ಹ ಗಣಪತಿ ಸ್ತೋತ್ರ ಮಾಡ್ತಾನ ಗಣಪತಿ ಸ್ತೋತ್ರ ಮಾಡ್ಲಾತ್ಯಾರ ಮಾತ್ರ ಮೇಲಾಗಿ ಇದು ನನಗ ದಿಗಲ್ ಹಿಡದ್ರಿ ಹೆಂಗ ಮಾಯಕ್ ಇಕ್ಕ ಇಟ್ಟಾರಿ ಕಡೆ ಮಾರಿ ಮಾಡಿ ಇಕ್ಕ ಮಂದಿ ಕೂತಿಲ್ಲ ಸುತ್ತ ರೌಂಡ್ ಎಲ್ಲ ಬಂದಿದಾರ ನಟು ಹೌದು ನಾವೀವಿ ಸಿದ್ರಾಮೇಶ್ವರ್ ಗುಡಿ ಕಟ್ಟಿದಂಗ್ ಸುತ್ತ ಕೆರಿ ಹುಟ್ಟಿ ನಟ್ಟು ನಡಬಾರ ಗುಡಿ ಅದಕ್ಕ ಏನಾಗಿದ್ವಾ ಯಾವ ನಮ್ಮ ಕಾಕ ಮೌಲಕಾಕವರು ಎದ್ದ ಒಂದು ಮಾತು ಹೇಳಿದ್ರು ಕಾಕ ಲಂಬೋದರ ಸ್ಮರಣೆ ಮಾಡುವೆನೆಂದು ಬಿಟ್ಟು ನಿನ್ನ ನಂಬಿದ ಭಕ್ತನಿಗೆ ಕರುಣಿಸು ಲಘು ಬಂದು ಹೇಳ್ತಾನೆ ರೀತಿಗೆ ಸಿಂಧು ಹೌದು ರಿದಿ ಸಿದ್ಧಿಗೆ ಮಾಲಕ ಆದವನು ನೀನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಸಿದಾನೂ ನೀನೇ ಭಗವಂತ ಎಲ್ಲಿ ಹೋದ್ರು ನಿನ್ನ ಬಿಟ್ಟ ಏನೂ ಇಲ್ಲ ಪರಮಾತ್ಮನೆ ಜಗತ್ತಿನೊಳಗ ದೊಡ್ಡವ ಲಂಬೋದರ ಹೆಚ್ಚಿನವ ಅಂತ ಲಂಬೋದರ ಗಣಪತಿ ಗಣಪತಿ ಏಕದಂತ ವಿಘ್ನಾಯಕ ವಿಘ್ನ ಹರಿತ ಹಿಂಗ ಲಂಬೋದರ ಅಂದ್ರ ಗಣಪತಿ ದೊಡ್ಡಮ್ಮ ಅಂತ ಹೇಳತರಿ ಗಣಪತಿ ಹೆಂಗ ದೊಡ್ಡವ ಆಗಲಾಕ್ ಶಕ್ತಿ ಒಕ್ವಾದ ನಾವು ಈ ಗ್ರಾಮಕ್ಕೆ ಬರ್ಲಾಕತಿ ಎರಡನೇ ವರ್ಷ ರನ್ನಿಂಗ್ ಅದರಿ ನಮ್ಮ ಜಾತ್ರಿ ಒಳಗ್ ಬರ್ಬೇಕಾದ್ರ ಯಾವ ಮೌಲಾಕಕ್ಕ ಅವ್ರ ಹೇಳಿದ್ರು ಗಣಪತಿ ಬಹಳ ದೊಡ್ಡವ ಅಂದ್ರ ಶಿವಶಕ್ತಿ ಒಕ್ವಾದ ಶಕ್ತಿಯನ್ನು ಬೆಳಸಲಾಕ ನಾವು ಬಂದಿವೆಸಲಾಕ ನಮ್ಮ ಮೌಲಾಕಕ್ಕವ್ರು ಬಂದಾರ ಸಾಂಬಾ ಬೆಳದ್ರ ಹೆಂಗ ಬೆಳ್ದಿರ್ಬೇಕು ಹೊತ್ ಹೊಂಡು ಪರಮಾತ್ಮ ದೊಡ್ಡ ಇದ್ದ ಗಣಪತಿ ಇದ್ದ ಅಂದ್ರ ಅವ್ವಾನ ಸನಿ ಬರಂಗಿಲ್ಲ ಒಟ್ಟ ಶಕ್ತಿ ಸನಿ ಬಂದಿರಬಾರ್ದ ಶಕ್ತಿ ಸೀರಿ ಹುಟ್ಟಿರಬಾರ್ದ ಶಕ್ತಿ ಸಹಾಯ ಕೇಳಿರಬಾರ್ದು ಕೇಳಿರಬಾರ್ದು ಶಕ್ತಿ ಸೀರಿ ಉಡ್ಲಾರ್ದ ಶಕ್ತಿ ಸನಿ ಬರಲಾರ್ದ ಶಕ್ತಿ ಸಹಾಯ ಕೇಳಾರ ಸಂಭಾ ದೊಡ್ಡವಾಗಿದ್ದಂದ್ರ ಗಣಪತಿ ದೊಡ್ಡವಾಗಿದ್ದಂದ್ರ ಅಪ್ಪನ ಬೆಳಸ್ರಿ ಹೌದು ಹೌದು ಮೂರು ಮಂದಿ ಇತ್ತು ನಾವು ಆಪಾನಸನೆ बांधಾದಿವಿ ಆವನ ಕೋನ ತಗೊಂಡಿದಿವಿ ಸೃಷ್ಟಿ ಮಾಡಬೇಕಾದ್ರೆ ಆವನ ತಕ್ಕ ಮಣ್ಣು ಬೇಡಲಕ್ಕೆ बांधಾದಿವಿ ಆ ಆಂದ್ರಿ ಅಪ್ಪ ದೊಡ್ಡ 왔다 ಅಲ್ಲ ಅದಕ್ಕ ಬರಬಾರೆ ಅವರ ಹ ಗಣಪತಿ ದೊಡ್ಡ 왔다 ಹೇರಿ ಹೌದು ಗಣಪತಿ ಹೆಂಗೆ ದೊಡ್ಡವಾಗಲಕ್ಕೆ ಬರ್ತದ್ರಿ ಪಾ ದೊಡ್ಡ ಅವ ಆಪನ ಮಗನ ಅಲ್ಲ ನಾವು ತಯಾರು ಮಾಡಿಟ್ಟಿರೋ ಗಾಂಭ್ಯಾದ ಅದ ಹೌದಲೆ ನಾನು ಕೈಯಾಗ ತಯಾರಾಗಿ ಕೂಸು ನೀನು ಮೌಲಕ ನೀನು ನಮ್ಮಅನ ಕೈಯಾಗ ತಯಾರಾಗಿದಿ ನಿಮ್ಮ ಅಪ್ಪನ ಕೈಯಾಗ ನೀ ತಯಾರಾಗಿಲ್ಲ ತಿರ್ಗಾಡ್ಕೋತ ಹೋಗಿದ್ರಿ ದೇವಲೋಕದೊಳಗ ಗಜಾಸುರ ದೈತ್ಯನ ಯುದ್ಧ ಮಾಡ್ಲಾಕ ಇಪ್ಪತ್ತೊಂದ ದಿವಸ ತಿರ್ಗಾಡ್ಲಕ್ ಹೋಗಿದ್ರಿ ನೀವು ಹೋಗಿದ ನಿಮ್ಮ ಪರಮಾತ್ಮ ಹೋದಾಗ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣ ತಗದ ತಯಾರ ಮಾಡಿ ಗಾಂಬಿ ಮಾಡಿ ಬಾಕಲ್ ಹೊರ ಕುಣಿಸಿದಳ ಹೌದು ಅವಾಗ ಅಪ್ಪ ಇದ್ದ ಅಪ್ಪ ಗೈತೋ ಬಾರ ತೆರ ಅಪ್ಪ ಅಭಿನಯಿ ತೆರ ಮುತ್ಯ ಅಭಿನಯ್ ಉದರ ನಮ್ಮ ಒಬ್ಬ ಅವಯಾರಾಗಿದ್ದ ತಯಾರಾಗಿ ಅಂದ್ರೆ ನನಗ ನೀ ದೊಡ್ಡವಲ್ಲ ನನಗ ನೀ ಸಣ್ಣ ಅವ್ನ ಮುಂದಿನ ಕೂಸ ನಾನ್ ನಿನಗ ಜನ್ಮ ಕೊಟ್ಟ ಎತ್ತಿ ಆಡಿಸಿ ಜೀವ ತುಂಬಿ ಬಾಕಲು ಹೊರ ಕುಣಿಸಿದ ಬಳಕ ನಾ ಹೇಳ್ದಂಗ ಕೇಳುವಂತದು ನನ್ನ ಕೂಸು ನೀನು ನನಗ ನೀ ದೊಡ್ಡವಾಗ್ಲಾಕ ಬರಂಗಿಲ್ಲ ಈಗ ಇನ್ನೊಂದು ಮಾತು ಹೇಳಿ ಪರಮಾತ್ಮ ಅದಾನು ಎಲ್ಲಿ ಅದಾನು ಅಂತ ನನ್ ಚಲೋ ಅವ್ರ ಪರಮಾತ್ಮ ಅದಾನ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಎಂತ ಶರಣರಿಗೆ ಸಹಿತ ಯಾವ ಪರಮಾತ್ಮ ಭೇಟಿಯಾಗಿ ತನ್ನ ಮಕ್ಕಳ ಸೈತಿ ಶರಣರಿಗೆ ಮೌಲಾಲೀಶ್ವರಣ ಇಲ್ಲ ಅಂದಿಲ್ಲ ಮೌಲಾಲಿ ಶರಣ ಬರೀ ಎರಡ್ ನೂರು ರೂಪಾಯಿ ಸಂಬಂಧ ಊರೆಲ್ಲ ತಿರುಗಿದ್ರ ಯಾರು ರೊಕ್ಕ ಕೊಡುವಾರಾಗಿದ್ರೆ ಮಕ್ಕಳ ಓದಿ ಹೊತ್ತಿ ಯಾವ ನನ್ನ ಮನಿ ಒಳಗ ಕಣ್ಣನ ನೀರ್ ಹೋಗಿ ಎರಡ ಮುತ್ತ ಬಿಡಿಸಿಕೊಂಡ್ರೆ ನೀವು ಅವನ ಕೂನ ತಗೊಂಡು ಬಿಡಿಸಿಕೊಂಡರೆ ಇಲ್ಲದ ಬಿಡಿಸ್ತಾ ನೀನು ತಿರುಗಾಡ ಹೇಳಬೇಕಾಗಿತ್ ಓಣಿ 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 ನಿನ್ನ ಕಣ್ಣಾಗಿ ನೀರು ಬಿದ್ದು ಇಡ್ ನಮ್ಮ ಓಜರಾಗಿ ಬಿಳ್ತಿದ್ವ ನೋಡ್ತಿದ್ನಿ ಹೊರಗಾಲಿ ಮಾಡ್ಬೇಕು ಇಲ್ಲೇ ಗತ್ ಕಲಿಬೇಕು ನನ್ನ ಕೈಯಾಗ ಹುಟ್ಟಿದ ನೋಡು ಹುಟ್ಟುದು ಇಲ್ಲೇ ಸಾಯೋದು ಇಲ್ಲೇ ಸತ್ ಮೇಲೆ ನೀನು ಓದ್ ಹೋಗಿಬೇಕಾದ್ರೂ ನನ್ನ ಮಣ್ಣ ಬೇಕು ಮಣ್ಣ ಅಂದ್ರೆ ಹೆಣ್ಣೈತಿ ಹುಟ್ಟೋದಿದೆ ಭೂಮಿ ಮೇಲೆ ಸಾಯೋದಿದೆ ಭೂಮಿ ಮೇಲೆ ಸತ್ತ ಮೇಲೆ ಇದೆ ಮಣ್ಣಾಗ ಈ ಮಣ್ಣ ಬಿಟ್ಟ ಗತಿ ಇಲ್ಲ ತಮ್ಮ ಮಣ್ಣ ಹತ್ತೋದು ಎಂತಿಂತವ್ರ ಮಣ್ಣಾಗ ಸಾಧು ಸತ್ಪುರುಷರ ಪುರುಷರ ದೊಡ್ಡ ದೊಡ್ಡ ಜಗತ್ತಿನೊಳಗ ಸಾಧು ಸತ್ಪುರುಷರ ದೊಡ್ಡ ದೊಡ್ಡ ಮಹಾತ್ಮರ ಸತ್ ಹೋಗ್ಯಾರ ಕರೆ ನನ್ನ ಭೂಮಿ ಸತ್ತು ಹುಟ್ಟಿದೇನ ಅಜರಾಮರವಾಗಿ ಉಳದಾಳಿಕೆ ಈಕೆ ಎಂತ ಹುಟ್ಟ್ಯಾಳ ಹುಟ್ಟ್ಯಾಳ ಅಂದಿನ ಈಕೆಗೆ ಸಾವಿಲ್ಲ ಅದು ನಿಮ್ಮ ಸತ್ತ ಸತ್ ಪುರುಷರ ಸಾಧು ಸಂತ ಎಲ್ಲ ಸತ್ತ ಸತ್ ಹೋಗ್ಯಾವ ಅದಕ್ಕ ನನ್ನ ಹೆಣ್ಣ ದೇವ್ರ ಅಜರಾಮರವಾಗಿ ಉಳದಾವ ಅದಕ್ಕ ದೇವ್ರ ಅದಾನು ಅಂತ ಹೇಳತ್ಯಾರ ಪರಮಾತ್ಮ ಅದಾನೋ ದೇವ್ರ ಅಂತ ನೀವ್ ಹೇಳ್ತೀರಿ ಅಂದ್ರೆ ದೇವ್ರ ಅದಾನ ಅಂದ್ರ ನನಗ ಸಂಶಯ ಬರ್ತದ್ರಿ ಈಗ ನಮ್ಮ ಮೌಲಾ ಕಾಕಾಗ ತಳ ಕೇಳಿದ ತಕ್ಷಣ ಬಸವನ ಬಾಗೇವಾಡಿ ತಾಲೂಕಾ ಜಿಲ್ಲಾ ವಿಜಯಪುರ ಮಸವಿನಾಳ ನನ್ನ ಊರಾತ ನೀವು ಹೇಳ್ತೀರಿ ಹಂಗ ನಿಮ್ಮ ಪರಮಾತ್ಮನ ಯಾವ್ದ ಜಿಲ್ಲಾ ಯಾವ್ದ ಠಿಕಾಣ ಯಾವ್ದ ಎಲ್ಲಿ ಅದ ನಾವು ಪರಮಾತ್ಮ ದೈವೇ ದೇವರಂತ ಬಾಯಿ ಮಾ ಹಿಡದಾ <laughs> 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 ಎಲ್ಲಿ ಅದಾನು ನಿನ್ನ ದೇವರ ಪರಮಾತ್ಮ ಅದಾನು ತಿಳಿ ಬಾಯಿ ಮಾಡ್ತಿ ಅಂದ್ರೆ ಅವ್ನು ಎಲ್ಲಿ ಅದಾನು ಯಾರಿಗೆ ಕಾಣಿಸ್ನ ಪರಮಾತ್ಮ ಏನ ತಾಯಿ ತಂದೆ ಅವಂಗ ಅದಾರೋ ಇಲ್ಲೋ ಪರಮಾತ್ಮ ಏನ ತಾಯಿ ತಂದಿ ಬಂದು ಬಳಗ ಹೆಂಡ್ರ ಮಕ್ಕಳ ಅದಾರೋ ಏನೇ ಇಲ್ಲೋ ಪರಮಾತ್ಮ ಅದ ಅಂದ್ರೆ ಈಗ ನಮ್ಮ ಸೀರ್ತನಹಳ್ಳಿ ಗ್ರಾಮಕ್ಕೆ ಬರ್ಬೇಕಾದ್ರೆ ನಮ್ಮ ಶಿವನಾಳದಿಂದ ಇಷ್ಟೋ ಕಿಲೋಮೀಟರ್ ಲೆಕ್ಕ ಹಾಕತಿವ್ರ ಒಂದ್ ಎಂಬತ್ ಕಿಲೋಮೀಟರ್ ಆಗ್ಲಿ ಒಂದ್ ದೋನ್ ಶೇ ಕಿಲೋಮೀಟರ್ ಆಗ್ಲಿ ಕಿಲೋಮೀಟರ್ ಮೇಲೆ ಲೆಕ್ಕ ಹಚ್ತಿವ ಹಂಗ ಆ ಪರಮಾತ್ಮ ಊರಿಗೆ ಮೌಲಕ ಕನ್ನಿ ಇರು ಊರಿಗೆ ಎಷ್ಟು ಕಿಲೋಮೀಟರ್ ಮೇಲೆ ಅಂತರ ಐತಿ ಏನು ದೋನ್ಶೆ ಕಿಲೋ ಇಟ್ಟಿದೇವೋ ಏನ್ ಹಜಾರ್ ಕಿಲೋಮೀಟರ್ ಮೇಲೆ ಏನ್ ನಿನ್ನ ಮನೆಯಾಗ ಬಂದ ವಸ್ತಿ ಒಗದಾನೋ ಏನ್ ಅವನ ಮನೆಯಾಗ ನೀವು ವಸ್ತಿ ಒಗದಿಯೋ ಅದಕ್ಕೊಂದು ಮಾತ ಹೇಳೋರ ಏನ ದೇವ್ರದಾನು ಸಿದ್ರಾಮೇಶ್ವರಿಗ ಬಂದ ಕಮರಿ ಕೊಳ್ಳದೊಳಗ ಹಾರುವಂತ ಟೈಮ್ದೊಳಗ ಎತ್ತಿ ಹಿಡದವನು ನೀನೇ ಬಂದ ಬಾಂದ ಎತ್ ಹಿಡ್ದ ಹೇಳ್ದಿ ಅದೇ ಒಂದು ಮಾತು ಹೇಳ ನಿಮ್ಮ ಹೇಳ್ತಾನೆ ತಂಗಿ ಸದಾ ಲಕ್ಷ್ಮಿ ವಾಸ ಇರ್ಲೋ ನಿನ್ನ ಊರಾಗ ಸುತ್ತ ಕೆರಿಯಾಗಿ ಗುಡಿ ಹುಟ್ಲೋ ನಡು ನೀರಾಗ ನೀರಂದ್ರೆ ಅಪ್ಪನ ಬೆಳಸಲಾಕ್ ಬಂದ್ರೆ ಅಪ್ಪ ದೊಡ್ಡ ಅಪ್ಪ ದೊಡ್ಡ ಇದ್ದಂದ್ರೆ ನಮ್ಮ ನೀರಾಗ ಯಾಕ ನಿಮ್ಮ ಗುಡಿ ಬೇಕಾಗಿಲ್ಲ ಕಿತ್ಕೊಂಡು ಹೋಗ್ರಿ ಅಲ್ಲಿ ಮೂರು ಮನೆ ನೀರಂದ್ರೆ ಹೆಣ್ಣ ಐತಿ ನೀರ ನೀರಂದ್ರ ಹೆಣ್ಣ ಆ ನೀರಿನೊಳಗೆ ಯಾಕ ಯಾಕೆ ನಿನ್ನ ಗಂಡಿನ ಜಾಗ అప్పాల్ అప్పా కడయాక నిందో అవ్వ దంబోదారేదీ అదక ಈ ಗಣಪತಿ ದೊಡ್ಡ ಮಾತ್ ಹೇಳ್ರಿ ಗಣಪತಿನ ವರ್ಸಕ್ಕೊಮ್ಮಿ ಮನಿಯೊಳಗ ತರಬೇಕಾದ್ರ ಏನ್ ಮಾಡ್ತಾರ ಏನ್ ಅಂಗಿಧರಿಬ್ಯಾ ತರಂಗಿಲ್ಲ ಇಲ್ಲ ಸ್ತೋತ್ರ ಪಡಾಳಿ ಒಳಗ ತರಂಗಿಲ್ಲ ಒಳಗ ತರಂಗಿಲ್ಲ ಈ ಗಣಪತಿ ಬರ್ಬೇಕಾದ್ರಿ ಹೇಳ್ರಿ ಹೆಸರ ಬರ್ದರಿ ಅಂತ ಹೇಳ್ಬೇಕಾದ್ರ ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರ ಹಂಗ ಇಲ್ಲ ಅಲ್ಲಾದ್ರೂ ಅವನ ಚಾಜು ಬೇಕ ಮೊದಲು ಹ್ಯಾಂಗ ಗಣಪತಿನ ತರಬೇಕಾದ್ರೆ ಏನೊಂದು ತರಂಗಿಲ್ಲ ತರಬೇತರಂಗಿಲ್ಲ ದೋತ್ರ ಪಡಾಳಿ ತರಂಗಿಲ್ಲ ಆಟ ಪೀಸಿನ ತರಂಗಿಲ್ಲ ಮೌಲಾಕ ನಿಮ್ಮ ಗಣಪತಿನ ತರಬೇಕಾದ ನಮ್ಮ ಒಂದು ಜಂಪರ್ ಪೀಸ್ರೆ ಬೇಕು ಬಿಟ್ರ ಒಂದು ಕೋಬಸ್ ಕಣಾರೇ ಬೇಕಾಗಿರ್ಬೇಕ ಸೂರ್ಯ ಚಂದ್ರ ಮೂಡಲಿ ಮುಂಡ ಇರು ತನಕ ನಮ್ಮ ಆಶೀರ್ವಾದ ತೆಲಿ ಮ್ಯಾಲ ಬೇಕ ಅಕ್ಕಿನ ಬಿಟ್ರ ಮತ್ತೊಂದ್ರೊಳಗ ಬರ್ಲಾಕ ಸಾಧ್ಯನೇ ಇಲ್ಲ ಸಾಧ್ಯ ಇಲ್ಲ ಅದ್ಯಾಕಾದಿತ್ತು ನಿಮ್ಮ ಜಂಪರ್ ಬ್ಯಾಡ ನಮ್ಗೆ ನಮ್ಮ ಅಪ್ಪನ ಹಂಗ್ಯಾ ತರ್ತಿವತ್ತು ಮುಂದಿನ ವರ್ಷ ತಗೊಂಡ್ ಬರ್ರಿ ಹೆಚ್ಚು ಕಮ್ಮಿ ಚಾಲು ಆತನ ಗಣ ಗಣಪತಿ ಸುದ್ದಿ ಬರ್ಲಾಕ್ ಚಾಲು ಆಗ್ತೀನಿ ರಂಗಿಲ್ಲಪ್ಪ ಎಲ್ಲ ಅಪ್ಪನ ಮಾಡ್ಯಾನ ಅಪ್ಪನ ಮಾಡ್ಯಾನ ಪರಮಾತ್ಮ ಬೇಡಿದ್ರಿಗೆ ಬೇಕಾದ ಕೊಡ್ತಾನಂದ್ರಿ ಯಾರಿಗೇನು ಕೊಟ್ಟ ಪರಮಾತ್ಮ ಅಲ್ಲ ಅವನ ಮೈ ಮೇಲೆ ಹಾಕಲಕ್ಕ ಒಂದ್ ಬಟ್ ಅರಿವಿಲ್ಲ ಇಲ್ಲ ಸರದ ಕುತ್ನಂದ್ರಾಗ ಏನ ಜಾಗ ಇಲ್ಲ ಮೈ ಮೇಲೆ ತೊಟ್ಟನಂದ್ರ ಬಟ್ ಬಟ್ಟೆ ಅರಿವಿಲ್ಲ ಇಲ್ಲ ಮೈ ಎಲ್ಲಾ ಬೂದಿ ಬಡ್ಕೊಂಡು ಕೊಳ್ಳಾಗ ಒಂದು ಹಾವಾಸು ತಗೊಂಡ್ ಸುಡುಗಾಡ್ದಾಗ ಇರುವಂತ ಇಪ್ಪ ಪರಮಾತ್ಮ ನನಗೇನು ಕೊಡ್ತಾನ ಪಯವ್ವ ಅವೇನು ಕೊಡ್ತಾನವ್ ಪರಮಾತ್ಮ ಕೊಡುದಾಗದು ನಿಂದ ಅಲ್ಲ ಅವ ಹುಟ್ಕೊಳಗೆ ಏನು ಇಲ್ಲ ಬೇಡೂದು ನಿಂದ ಕೂಡ ನಂದ ಆಯಾಗ ರೀ ಹೆಂಗೆ ಈಗ ಹೊರಗೆ ನೋಡ್ರಿ ನೀವು ಜನರಲ್ ಒಳಗ ಆ ಯಾವಾಗ ರೀ ಭಿಕ್ಷುಕ್ ಬಂದಿರ್ತಾನೆ ಆ ಬತ್ತ ಬಂದಾವ ಏನತಾನೋ ಯಾವಂತೂತ ಅನ್ನ ನೀಡ್ರಿ ಅತ್ತಾನ ಆ ಭಿಕ್ಷು ಕೇಳ್ತಲ್ಲ ಏನ ಯಾವ ತನ್ನ ನೀಡ್ರಿ ಹೌದಿಲ್ಲ ಯಪ್ಪಾ ನೀಡಿರಿ ಅತ್ತಾನನ ಇಲ್ಲ ಯಪ್ಪಾ ಅಂದ್ರ ಗಪ್ಪ ಅವ ಅಂದ್ರ ಅಟಸ್ ಒಳಗೆ ಬಾಯಿಗೆ ಹೌದು ಅದಕ್ಕ ಈ ದಾನ ಧರ್ಮ ನನ್ನವರು ತನ್ನವರ ದೊಡ್ಡವರು ಸಣ್ಣವ್ರು ಇದನ್ನೆಲ್ಲ ಕಲಿಸ್ಬೇಕಾದ್ರೆ ಯಾರು ಬೇಕು ಬೇಕು ಮನೆ ಮೊದಲು ಪಾಠ ಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರು ನಿನಗಾದ್ರೂ ಗುರು ಬೇಕು ಗುರುವಿಗೆ ಆದ್ರೂ ಗುರು ಬೇಕು ಗುರುವಿನ ಗುರು ಪರಮ ಗುರುತಾಯಿ ಗುರುತಾಯಿನ ಗುರು ಗುರು ಬೇಕು ಬಿಟ್ರೆ ಜಾಗನೇ ಇಲ್ಲ ಈಗ ಹೇಳ್ತಾರೋ